ಓ ದೇವರೇ, ಎಲ್ಲ ಹುರಿದು ಇಟ್ಟಿದ್ದಾರೆ, ಇನ್ನೂ ಪುಡಿ ಮಾಡಲಿಲ್ವಾ? ಯಾವಾಗ ವಾಂಗಿಬಾತ್ ಪೌಡ್ರು ಮಾಡಿ ನನ್ನನ್ನು ವಾಂಗಿಬಾತ್ ಅಂತ ಕರೆಯೋದು? ಕಾಯ್ತಾ ಇದ್ದೀನಿ, ಬೇಗ ಪುಡಿಯಾಗು, ಬೇಗ ಬೇಗ ಪುಡಿ ಮಾಡಿಪ್ಪ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಕೇಳಿಸ್ಕೊಂಡ್ರಿ ಅಲ್ಲ? ನೋಡಿ, ನಮ್ಮ ಈ ಬದನೆಕಾಯಿ ಬೇಗ ವಾಂಗಿಬಾತ್ ಆಗಬೇಕು, ವಾಂಗಿಬಾತ್ ಆಗಬೇಕು ಅಂತ ಇದೆ. ಬನ್ನಿ ಸ್ನೇಹಿತರೆ, ಅದು ಹೇಗೆ ಮಾಡೋದೆಲ್ಲ ನೋಡೋಣ. ನೋಡಿ, ನಾನು ಚಕ್ಕೆ ಮತ್ತು ಲವಂಗ ತೊಗೊಂಡಿದ್ದೀನಿ. ಬದನೆಕಾಯಿಗೆ ಚಕ್ಕೆ ಲವಂಗ ಹಾಕಿದ್ರೆ ಅದು ಪರಿಮಳ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿನೂ ಬೇಗ ಹೊಂದ್ಕೊಳ್ಳುತ್ತೆ ಸ್ನೇಹಿತರೆ ಈ ವಾಂಗಿಬಾತ್ಗೆ. ಎಷ್ಟೋ ಜನ ಹೇಳ್ತಾರೆ, ಏ ಚಕ್ಕೆ ಹಾಕಬಾರ್ದು ಅಂದ್ಬಿಟ್ಟು. ಇಲ್ಲ, ಚಕ್ಕೆ ಮತ್ತು ಲವಂಗನ ಹಾಕಿ ನೋಡಿ, ಆಮೇಲೆ ನನಗೆ ಹೇಳಿ, ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ಇಷ್ಟು ಹುರಿದಿದ್ದೀನಿ. ಎಲ್ಲ ಹುರಿದು ಹುರಿದು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಎಷ್ಟು ಅಂದರೆ ಸೀದೋಗಬಾರ್ದು, ಅಂದರೆ ಸೀದಿಲ್ದಂಗೆ, ಅಂದರೆ ಕಪ್ಪಾಗಬಾರ್ದು, ಆ ರೀತಿ ನೀವು ಹುರ್ಕೊಳ್ಬೇಕು. ಅದಾದ ನಂತರ ನಾನು ಕೊಬ್ಬರಿನ ಈ ರೀತಿ ಕಟ್ ಮಾಡಿ ಹುರಿತಾ ಇದ್ದೀನಿ. ಬೇಕಾದರೆ ನೀವು ವಾಂಗಿಬಾತು ಇಲ್ಲ ಕ್ಯಾಪ್ಸಿಕಮ್ ಬಾತು ಯಾವಾಗ ಮಾಡ್ತೀರೋ ಆ ಟೈಮಲ್ಲಿ ಮತ್ತು ಇನ್ನೂ ಒಂದು ಬಾತನ್ನು ಮಾಡಿ ತೋರಿಸ್ತೀನಿ. ಯಾವುದು ನೀವೆಲ್ಲ ಎಲ್ಲರಿಗೂ ಗೊತ್ತಿದೆ, ವಾಂಗಿಬಾತ್ ಮಾಡ್ಬೋದು, ಕ್ಯಾಪ್ಸಿಕಮ್ ಬಾತ್ ಮಾಡ್ಬೋದು ಅಂತ. ಇನ್ನೂ 2-3 ರೀತಿಯಲ್ಲಿ ಮಾಡ್ಬೋದು, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಆಮೇಲೆ ಒಂದು ಮುಷ್ಟಿಯಷ್ಟು ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಹಾಗೆ ಹಾಕಿದ್ರೆ ಸರಿ ಆಗಲ್ಲ, ಅದಕ್ಕೆ ಬಿಡಿ ಬಿಡಿ ಮಾಡಿ ನಾನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹುಣಸೆಹಣ್ಣು ಈ ಬದನೆಕಾಯಿಗೆ ಹುಣಸೆಹಣ್ಣು ತುಂಬ ಮುಖ್ಯ ಸ್ನೇಹಿತರೆ. ತುಂಬ ಎಷ್ಟು ಮುಖ್ಯ ಅಂದರೆ ರುಚಿ ಕೊಡೋಕ್ಕೆ ಅದು ಒಂದು ರೀತಿ ಕಾರಣ ಆಗುತ್ತೆ. ನಾನು ಇದನ್ನು ಬಿಸಿ ಮಾಡಿ ಎಲ್ಲ ಇಟ್ಟೆ. ಮತ್ತು ಖಾರಕ್ಕೆ ಹೆಚ್ಚು ಸ್ವಲ್ಪ ಖಾರ ಇದ್ರೇ ಸರಿ, ಅದಕ್ಕೆ ನಾನೊಂದು 15 ಖಾರದ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆದರೂ ಇದೇನು ಅಷ್ಟು ಒಳ್ಳೆ ಖಾರ ಏನಿಲ್ಲ ಸ್ನೇಹಿತರೆ, ಆದರೆ ಒಂದು ಸ್ವಲ್ಪ ಮಟ್ಟಿಗೆ ಇರಲಿ ಅಂತ ಹೇಳಿ ಇದನ್ನು ಹಾಕ್ಕೊಂಡಿದ್ದೀನಿ. ನಮಗೇನ ಖಾರ ಇನ್ನೂ ಬೇಕು ಅನಿಸಿದರೆ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಬಹುದು. ಇದು ಇಷ್ಟು ಮಟ್ಟಿಗಾಯಿತು. ಕಲರ್ ಬೇಕಲ್ವಾ ವಾಂಗಿಬಾತ್ ಅಂದರೆ ಆ ಕಲರು ನೋಟನೇ ಒಂದು ರೀತಿ. ನೋಡಿ, ನಾನು ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕಲ್ಲರಿಗೆ ಬ್ಯಾಡಗಿ ಮೆಣಸಿನ್ಕಾಯಿಯೇ ಸರಿ, ಯಾಕಂದರೆ ಆ ಕಲ್ಲರ್ನ ನಮ್ಮ ಈ ವಾಂಗಿಬಾತ್ ಪೌಡ್ರಿಗೆ ಕಲ್ಲರ್ನೇ ವ್ಯತ್ಯಾಸ ಮಾಡಿಬಿಡುತ್ತೆ ಸ್ನೇಹಿತರೆ. ಅದಾದ ನಂತರ ನಾನು ಒಂದು 2-3 ದಳದಷ್ಟು ನಾನು ಇದು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವನ್ನ ಈ ರೀತಿ ಹುರ್ಕೊಳ್ಳೋದು ಸ್ನೇಹಿತರೆ. ಈ ರೀತಿ ಪುಡಿ ಮಾಡಿ ಮನೇಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ನಾವು ಮಾಡ್ಕೊಳ್ಬೋದು. ಮತ್ತು ಹಿಂಗನ್ನು ಅಷ್ಟೇ, ಆಮೇಲೆ ಬೇಕಾದರೂ ನೀವು ಪುಡಿನೇ ಈ ರೀತಿ ಬೇಕಾದರೂ ಹಾಕ್ಬೋದು. ಇಲ್ಲ ಇವಾಗಲೇ ನಾವು ವಾಂಗಿಬಾತು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆ ಹಾಕ್ಕೊಳ್ಳೋಣ ಅನ್ನೋದಿದ್ದರೆ ಈ ರೀತಿ ಇದ್ರೂ ಈ ಹಿಂಗನ್ನು ಬೇಕಾದರೂ ಬಳಸ್ಕೋಬಹುದು. ನೋಡಿ, ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರೆ ನಮ್ಮ ಈ ವಾಂಗಿಬಾತ್ ಪೌಡ್ರು ತುಂಬ ದಿನ ಬಾಳಿಕೆ ಬರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ ಸ್ನೇಹಿತರೆ. ಅದು ಸ್ವಲ್ಪ ನೀರಿನ ಅಂಶ ಏನಾದರೂ ಇದ್ದರೆ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಹಾಕ್ತೀನಿ. ಯಾಕಂದರೆ ಪೌಡ್ರು ರುಚಿಯಾಗಿರಬೇಕು, ಸಪ್ಪೆ ಸಪ್ಪೆ ಆಗಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತು ಆ ಪುಡಿಗೆ ಹೊಂದ್ಕೊಳ್ಳಿ ಅಂಥೇಳಿ ನಾನು ಉಪ್ಪನ್ನು ಸಹ ಹಾಕ್ಕೊಳ್ತೀನಿ. ಇವಾಗ ತೊಗೊಂಡಿದ್ದೀನಲ್ಲ, ಆ ಕಪ್ಪಷ್ಟು ನಾನು ಮುಕ್ಕಾಲು ಭಾಗದಲ್ಲಿ ಉದ್ದಿನ ಕಾಳನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಉದ್ದಿನ ಕಾಳನ್ನು ಒಂದು ರೀತಿ ರುಚಿ ಕೊಡುವಂಥದ್ದು. ನೋಡಿರಿ, ಇಷ್ಟು ಮಟ್ಟಿಗೆ ಹುರ್ಕೊಂಡ್ರೆ ಸಾಕು ಸ್ನೇಹಿತರೆ. ನಮ್ಮ ವಾಂಗಿಬಾತ್ಗೆ ಇದು ಒಂದು ರೀತಿ ರುಚಿ ಕೊಡೋದು. ಮತ್ತು ಕಡಲೆಬೇಳೆನ ಒಂದು ಸ್ವಲ್ಪ ಉದ್ದು ಜಾಸ್ತಿ ಹಾಕ್ಕೊಳ್ಬಾರ್ದು. ಕಡಲೆಬೇಳೆ 1 3/4 ಈ ಅಳತೆ ತೊಗೊಂಡಿದ್ದೀನಲ್ವ, ಉದ್ದು ತೊಗೊಂಡಿದ್ನಲ್ಲ ಮುಕ್ಕಾಲು ಭಾಗದಷ್ಟು, ಅದೇ ಅಳತೆಯಲ್ಲಿ 1 3/4 ಕಡಲೆಬೇಳೆನ ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇಷ್ಟರ ಮಟ್ಟಿಗೆ ಹುರಿದ್ರೆ ಸಾಕು, ನಮ್ಮ ಕಡಲೆಬೇಳೆನೂ ಹುರಿದಾಯಿತು. ಇವಾಗ ಧನಿಯಾ ಹುರ್ಕೊಳ್ಳೋಣ. ಅದು ನಾನು ಉದ್ದು ಯಾವ ಒಂದು ಕಪ್ಪಲ್ಲಿ ತೊಗೊಂಡಿದ್ನ ಅಷ್ಟರಲ್ಲೇ ನಾನು ಒಂದು ಕಪ್ಪನ್ನು ನಾನು ತೊಗೊಂಡಿದ್ದೀನಿ. ಪುಡಿ ಬೇಕಾದರೂ ಹಾಕ್ಕೊಳ್ಬಹುದು, ಇಲ್ಲ ನೀವು ಧನಿಯಾ ಕಾಳಾದರೂ ಬೇಕಾದರೂ ಹಾಕ್ಕೊಳ್ಬಹುದು. ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇಷ್ಟರ ಮಟ್ಟಿಗೆ ಚೆನ್ನಾಗಿ ಹುರ್ಕೊಂಡಾಗಿದೆ ಸ್ನೇಹಿತರೆ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ, ಅದು ಪರಿಮಳನೇ ಬೇರೆ ಇರುತ್ತೆ ಸ್ನೇಹಿತರೆ ಈ ಥರ ಪುಡಿ ಮಾಡಬೇಕಾದ್ರೆ. ಆಮೇಲೆ ಇದೆಲ್ಲ ಪುಡಿ ಮಾಡಿ ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟರ ಮಟ್ಟಿಗೆ ಎಲ್ಲ ಹುರಿದಾಗಿದೆ. ಈಗ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ನೋಡಿ ಎಲ್ಲ ಹೊಂದ್ಕೊಂಡಿದೆ. ಈಗ ಮಿಕ್ಸಿಲಿ ಪುಡಿ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ನಾವು ಪುಡಿ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಒಂದು ರೌಂಡ್ ಆಗಿದೆ, ಇಷ್ಟರ ಮಟ್ಟಕ್ಕೆ ಪುಡಿ ಆಗಿದೆ. ಯಾಕಂದರೆ ಹುಣಸೆಹಣ್ಣೆಲ್ಲ ಹಾಕಿರೋದ್ರಿಂದ ಮತ್ತೊಂದು ಸಲ ಹಾಕಿ ನಾನು ಒಂದು ಡಬ್ಬದಲ್ಲಿ ತುಂಬಿಟ್ಕೊಳ್ತೀನಿ. ವಾಂಗಿಬಾತ್ ಪೌಡ್ರು ರೆಡಿ.